ಮೂರು ಜನದಲ್ಲಿ ಒಬ್ಬ ಆಗಬೇಕಿತ್ತು, ಅದೊಂದು ಅವಕಾಶ ಸಿಕ್ತು. ನಂತರ ಮೂರಲ್ಲಿ ಒಬ್ಬ ಆಗಬೇಕಿತ್ತು, ಅದು ಭಗವಂತನ ಆಶೀರ್ವಾದ. ಅಷ್ಟು ದೊಡ್ಡ ಭವ್ಯವಾದ ಮಂದಿರಕ್ಕೆ ನಾನು ಮೂಲ ವಿಗ್ರಹ, ನಾನು ಅನ್ನೋದಕ್ಕಿಂತ ನನ್ನ ಹತ್ರ ಮೂಲ ವಿಗ್ರಹ ಮಾಡಿಸ್ಕೊಂಡಿದ್ದಾರೆ ಅನ್ನೋದು ಬಹಳ ದೊಡ್ಡ ವಿಷಯ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ಜನತೆ ಅದನ್ನು ಇಷ್ಟಪಡ್ತಾ ಇರೋದಾಗಲಿ, ನಿಮ್ಮೆಲ್ಲರ ಪ್ರೀತಿ ಆಗಲಿ, ಇದನ್ನು ನೋಡಿ ನನಗೆ ಒಂದು ಆಶ್ಚರ್ಯನೇ ಆಗಿದೆ. ಇಷ್ಟೊಂದು ಪ್ರೀತಿ ನೀವು ಲಲ್ಲನ ಮೇಲೆ ಇಟ್ಟಿರುವಂಥದ್ದು, ರಾಮರಿಗೆ ನಾವು ಕಾಯ್ದಿರುವಂಥ ವಿಷಯ,
ಒಂದು ನಿಮಿಷ.
ನನಗೆ ಶಬ್ದಗಳೇ ಸಾಲ್ತಾ ಇಲ್ಲ ನೀವು ತೋರಿಸ್ತಿರೋ ಪ್ರೀತಿಗೆ. ಈ ಒಂದು ನಾನು ಹೇಳ್ದಾಗೆ ಒಂದು 8, 9, 7 ತಿಂಗಳಿಂದ ಎಲ್ಲೂ ನಾನು ಪ್ರಪಂಚದ ಈಚೆ ಕಡೆ ಕಾಣಿಸಿರಲಿಲ್ಲ, ನನಗೆ ಬೇಕಿರಲಿಲ್ಲ. ನಾನೇ ಒಂದು ಸಣ್ಣ ಗೂಡಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಬಟ್ ಇಷ್ಟು ಜನ ಇಷ್ಟಪಡ್ತೀರೋ ನನಗೆ ನಿಜವಾಗ್ಲೂ ನಾನು ಊಹಿಸಿರ್ಲಿಲ್ಲ. ನಾನು ಮೈಸೂರಿಗೆ ಬಂದು, ಅಂದರೆ ಬೆಂಗಳೂರಿಗೆ ಬಂದ ಒಂದು 4-5 ಜನ ಇರ್ತಾರೆ, ನನಗೆ ಮೋಸ್ಟ್ಲಿ ಎಲ್ಲ ಕೇಳ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ. ನಾನು ಬರೋದು ಫ್ಲೈಟ್ ಡಿಲೇ ಆಯಿತು, ತಡ ಆಯಿತು. ನಿಮ್ಮನ್ನೆಲ್ಲರನ್ನೂ ಕಾಯಿಸ್ದೆ, ದಯವಿಟ್ಟು ಕ್ಷಮಿಸಿ. ಜೊತೆಗೆ ನನಗಲ್ಲಿ ನಿಮ್ಮ ಜೊತೆ ಮಾತಾಡಲಿಕ್ಕೂ ಆಗಲಿಲ್ಲ, ಅದಕ್ಕೂ ಕ್ಷಮಿಸಿ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನನ್ನ ಒಂದು ಈ ಒಂದು ಪಯಣ ಲಲ್ಲನ ಮೂರ್ತಿಯ ಜೊತೆ ನಿಮ್ಮ ಜೊತೆ ಎಲ್ಲರ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಸೊ ನೂರಾರು ರಾಮ ಭಕ್ತರ ಕನಸು, ಸಾಕಷ್ಟು ವರ್ಷಗಳ ಒಂದು ಕನಸು ಹೀಗೆ ಈಡೇರಿದೆ. ಜೊತೆಗೆ ನಿಮ್ಮಲ್ಲಿ ಒಬ್ಬ ಪುಟ್ಟ ಮಗ ಇದ್ದಾನೆ, ಅವನನ್ನು ಸಾಕಷ್ಟು ದಿನ ಬಿಟ್ಟು ಈ ಒಂದು ಶಿಲ್ಪ ಕೆತ್ತೋದ್ರಿಂದ ಸಾಕಷ್ಟು ಪರಿಶ್ರಮ ವಹಿಸಿದ್ರಿ. ಏನು ಅನಿಸ್ತಿದೆ ಸರ್?